ಬೆಂಗಳೂರಿನಲ್ಲಿ ಪತ್ನಿಯ ಕಿರುಕುಳಕ್ಕೆ ಪತಿ ಆತ್ಮಹತ್ಯೆ ಮಾಡಿಕೊಂಡ್ರ ಅನ್ನೋ ಪ್ರಶ್ನೆ ಎದುರಾಗಿದೆ. ಹೆಂಡತಿ ಟಾರ್ಚರ್ಗೆ ಬೇಸತ್ತು ನೇಣಿಗೆ ಶರಣಾದ ಟೆಕ್ಕಿ ಲಿನೊವೊ ಉದ್ಯೋಗಿ ಪ್ರಶಾಂತ್ ನಾಯರ್ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ಸದ್ಯಕ್ಕೆ ಇವರ ಆತ್ಮಹತ್ಯೆಗೆ ಕಾರಣ ಪತ್ನಿಯ ಕಿರುಕುಳ ಅಂತ ಹೇಳಲಾಗ್ತಾ ಇದೆ. ಚಿಕ್ಕಬಾಣಾವರದ ಸ್ಮಾರ್ಟ್ ನೆಸ್ಟ್ ಅಪಾರ್ಟ್ಮೆಂಟ್ನಲ್ಲಿ ಪ್ರಶಾಂತ್ ನಾಯರ್ ಸೂಸೈಡ್ ಅನ್ನ ಮಾಡಿಕೊಂಡಿರುವ ದುರ್ದೈವಿ. 12 ವರ್ಷದ ಹಿಂದೆ ಪೂಜಾ ಎಂಬಾಕೆಯನ್ನ ಪ್ರಶಾಂತ್ ಮದುವೆಯಾಗಿದ್ದ. ಇನ್ನು ಡೆಲ್ ಕಂಪನಿ ಉದ್ಯೋಗಿಯಾಗಿದ್ಲು ಪೂಜಾ. ದಂಪತಿಗೆ ಒಂದು ಮುದ್ದಾದ ಹೆಣ್ಣು ಮಗು ಕೂಡ ಇದೆ ಅನ್ನೋದ್ರ ಕುರಿತು ಮಾಹಿತಿ ಇರುವಂತದ್ದು. ಆದ್ರೆ ಈಗ ಇದ್ದಕ್ಕಿದ್ದಾಗೆ ಚಿಕ್ಕಬಾಣಾವರದ ಸ್ಮಾರ್ಟ್ ನೆಸ್ಟ್ ಅಪಾರ್ಟ್ಮೆಂಟ್ನಲ್ಲಿ ಪ್ರಶಾಂತ್ ನಾಯರ್ ಸೂಸೈಡ್ ಮಾಡಿಕೊಂಡಿದ್ದು ಸಾಕಷ್ಟು ಅನುಮಾನಗಳನ್ನ ಕೂಡ ಹುಟ್ಟಿ ಹಾಕಿದೆ. ಇದಕ್ಕೆ ಪ್ರಮುಖವಾಗಿ ಪತ್ನಿಯ ಕಿರುಕುಳವೇ ಕಾರಣ ಅಂತ ಹೇಳಲಾಗ್ತಾ ಇದೆ. ಮೇಲ್ನೋಟಕ್ಕೆ ಅಸಲಿ ಸತ್ಯಾಂಶ, ಅಸಲಿ ನಿಜಾಂಶ ಏನು ಅನ್ನೋದು ಇನ್ನಷ್ಟೇ ಹೊರ ಬರಬೇಕಾಗಿದೆ. ಆದ್ರೆ ಈಗ ಹೆಂಡತಿ ಟಾರ್ಚರ್ಗೆ ಬೇಸತ್ತು ಇಲ್ಲಿ 40 ವರ್ಷದ ಪ್ರಶಾಂತ್ ನಾಯರ್ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ ಅನ್ನೋದ್ರ ಕುರಿತು ಸದ್ಯದ ಅಪ್ಡೇಟ್ ಸಿಕ್ಕಿರುವಂಥದ್ದು. ಇತ್ತೀಚೆಗೆ ದಂಪತಿ ನಡುವೆ ಸಾಕಷ್ಟು ಭಿನ್ನಾಭಿಪ್ರಾಯಗಳಿತ್ತಂತೆ. ಇನ್ನು ಪ್ರಶಾಂತ್ಗೆ ಪತ್ನಿ ಪೂಜಾ ಟಾರ್ಚರ್ ಕೊಟ್ಟಿರುವ ಗಂಭೀರ ಆರೋಪ ಈಗ ಕೇಳಿ ಬಂದಿದೆ. ಇನ್ನು ನಿನ್ನೆ ಹಲವು ಬಾರಿ ಕರೆ ಮಾಡಿದ್ರೂ ಕೂಡ ಪ್ರಶಾಂತ್ ಕಾಲನ್ನ ಸ್ವೀಕರಿಸಿರ್ಲಿಲ್ಲ. ಅನುಮಾನಗೊಂಡು ಮನೆ ಬಳಿ ಬಂದಿದ್ದ ಪ್ರಶಾಂತ್ ತಂದೆ ಈ ವೇಳೆ ಮಗ ಆತ್ಮಹತ್ಯೆ ಮಾಡಿಕೊಂಡಿರುವುದು ಬೆಳಕಿಗೆ ಬಂದಿದೆ. ಸೋಲದೇವನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿರುವಂಥದ್ದು. ಹಾಗಿದ್ರೆ ಅಪಾರ್ಟ್ಮೆಂಟ್ನಲ್ಲಿ ಹೆಂಡತಿ ಜೊತೆಗೆ ಇರ್ಲಿಲ್ವಾ ಪ್ರಶಾಂತ್? ಹೆಂಡತಿ ಮಗು ಎಲ್ಲಿಗೆ ಹೋಗಿದ್ರು? ಪ್ರಶಾಂತ್ ಸೂಸೈಡ್ ಮಾಡಿಕೊಂಡಂತಹ ಸಂದರ್ಭದಲ್ಲಿ ಏನಾಗಿತ್ತು ಅನ್ನೋದ್ರ ಕುರಿತಾಗಿ ಇನ್ನಷ್ಟೇ ಸತ್ಯಾಂಶಗಳು ಕೂಡ ಹೊರಬರಬೇಕಾಗಿದೆ. ಆದರೆ ಇತ್ತೀಚೆಗೆ ದಂಪತಿ ನಡುವೆ ಸಾಕಷ್ಟು ಭಿನ್ನಾಭಿಪ್ರಾಯಗಳು ಮೂಡಿತ್ತು ಅನ್ನೋದ್ರ ಕುರಿತು ಕೂಡ ಮಾಹಿತಿ ಇರುವಂಥದ್ದು. ಇದರಿಂದಾಗಿನೇ ಮನನೊಂದು ಪ್ರಶಾಂತ್ ನಾಯರ್ ಸೂಸೈಡ್ ಅನ್ನ ಮಾಡಿಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸದ್ಯಕ್ಕೆ ಸೋಲದೇವನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಎಸ್, ಈ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ವಿಶ್ವನಾಥ್, ಹೆಂಡತಿ ಟಾರ್ಚರ್ಗೆ ಬೇಸತ್ತು ಪ್ರಶಾಂತ್ ನಾಯರ್ ಎಂಬಾತ ಆತ್ಮಹತ್ಯೆಯನ್ನ ಮಾಡಿಕೊಂಡಿರುವ ಘಟನೆ ನಡೆದಿದೆ. ನಿಜಕ್ಕೂ ಕೂಡ ಆಕ್ಚುಲ್ ರೀಸನ್ ಇದೇನಾ ಅಥವಾ ಬೇರೆ ಏನಾದ್ರೂ ಇದೆಯಾ? ಅಂಡ್ ಅಪಾರ್ಟ್ಮೆಂಟ್ ನಲ್ಲಿ ಸೂಸೈಡ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದ್ದು, ಹೆಂಡತಿ ಮಗು ಆಗ ಇರ್ಲಿಲ್ವಾ? ಏನಿದರ ಅಸಲಿ ಕಹಾನಿ ಅಂತ?
ಮಧು, ಮೊದಲೇದಾಗಿ ಸಂಸಾರದಲ್ಲಿ ಎಲ್ಲವೂ ಚೆನ್ನಾಗಿದ್ರೆ, ದಂಪತಿಯ ಮಧ್ಯೆ ವಿರಸ ಇಲ್ದೇನೆ ಅನ್ಯೋನ್ಯವಾಗಿದ್ರೆ ಜೀವನವೂ ಕೂಡ ಅದ್ಭುತವಾಗಿರುತ್ತೆ ಅನ್ನೋ ಒಂದು ಮಾತಿದೆ. ಅಂದ್ರೆ ಸಂಸಾರ ಗಂಡ ಹೆಂಡತಿ ಜಗಳ ಉಂಡು ಮಲಗೋ ತನಕ ಅನ್ನೋ ಒಂದು ಮಾತು ಇದೆ. ಆದ್ರೆ ಇದರ ಹೊರತಾಗಿನೂ ಕೂಡ ಸಂಸಾರದಲ್ಲಿ ಅನೇಕ ಬಿರುಕುಗಳಾಗಿರಬಹುದು ಮತ್ತು ಅನೇಕ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಾಗಿರಬಹುದು, ಎಲ್ಲವೂ ಕೂಡ ಬಂದಂತಹ ಸಂದರ್ಭದಲ್ಲಿ ಯಾವುದು ಕೂಡ ಸರಿ ಇದಿಲ್ಲ. ಈಗ ಪ್ರಶಾಂತ್ ಕುಟುಂಬದಲ್ಲೂ ಕೂಡ ಅದೇ ಆಗಿರುವಂತದ್ದು. 12 ವರ್ಷಗಳ ಹಿಂದೆ ಪ್ರಶಾಂತ್ ಮದುವೆ ಆಗಿರ್ತಾರೆ ಪೂಜಾ ಅನ್ನೋರನ್ನ. ಈ ಪೂಜಾ ಅನ್ನೋರು ಕೂಡ ಡೆಲ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಮತ್ತು ಈ ಪ್ರಶಾಂತ್ ಒಂದು ಖಾಸಗಿ ಕಂಪನಿಯಲ್ಲಿ ಅಂದ್ರೆ DX smart nest ಅನ್ನೋ ಒಂದು ಅಪಾರ್ಟ್ಮೆಂಟ್ ಅಲ್ಲಿ ಏನು ವಾಸ ಮಾಡ್ತಾ ಇರ್ತಾರೆ. ಇವರು ಕೂಡ ಒಂದು ಲಿನೋವೋ ಕಂಪನಿಯಲ್ಲಿ ಹಿರಿಯ ಉದ್ಯೋಗಿಯಾಗಿ ಕೂಡ ಕೆಲಸ ಮಾಡ್ತಾರೆ. ಇವರು ಕೂಡ ಟೆಕ್ಕಿ. ಇತ್ತೀಚಿನ ದಿನಮಾನಗಳಲ್ಲಿ ಟೆಕ್ಕಿಗಳು ವೈಯಕ್ತಿಕ ಜೀವನದಲ್ಲಿ ಯಾವುದೂ ಕೂಡ ಸರಿ ಇಲ್ಲ ಮತ್ತು ಕೆಲಸದ ಒತ್ತಡವೋ ಅಥವಾ ಮನೆಯಲ್ಲಿನ ಟಾರ್ಚರು ಅಥವಾ ಹೆಂಡತಿ ಕಾಟವೋ ಬೇರೆ ಬೇರೆ ಕಾರಣಗಳಿಗೂ ಕೂಡ ನೇಣಿಗೆ ಶರಣಾಗ್ತಾ ಇರುವಂತಹ ಪ್ರಕರಣಗಳನ್ನ ನಾವು ನೋಡ್ತಾ ಇರ್ತೀವಿ. ಅದರ ಸಾಲಿಗೆ ಈಗ ಪ್ರಶಾಂತ್ ಸೇರಿರುವಂತದ್ದು. ಇನ್ನು 2 ವರ್ಷಗಳ ಹಿಂದೆ ದಂಪತಿಗೆ ಡಿವೋರ್ಸ್ ಆಗಿತ್ತಂತೆ ಮತ್ತು ಇವರಿಗೆ 10 ವರ್ಷದ ಮಗಳು ಕೂಡ ಒಬ್ಳಿದ್ದಾಳೆ. ಇದನ್ನ ಹೊರತುಪಡಿಸಿ ಈತ ಪ್ರತ್ಯೇಕವಾಗಿ ವಾಸವಿದ್ದ ಅಂತ ಹೇಳಲಾಗ್ತಾ ಇದೆ. ಇನ್ನು ಪದೇ ಪದೇ ಪೂಜಾ ಅವರು ಟಾರ್ಚರ್ ಮಾಡುವಂಥದ್ದು ಮತ್ತು ನಿಂದಿಸುವಂಥದ್ದು ಇದೆಲ್ಲವನ್ನು ಕೂಡ ಮಾಡ್ತಾ ಇದ್ರು ಅನ್ನೋದು ಗಂಭೀರ ಆರೋಪ ಪ್ರಶಾಂತ್ ಮನೆ ಕಡೆಯವರದ್ದು. ಇನ್ನು ಡಿವೋರ್ಸ್ ಆದಾಗಿನಿಂದಲೂ ಕೂಡ ಸಾಕಷ್ಟು ಮಾನಸಿಕವಾಗಿ ಪ್ರಶಾಂತ್ ನೊಂದಿದ್ರು ಅನ್ನೋ ಒಂದು ಮಾಹಿತಿ ಕೂಡ ಇದೆ. ಇನ್ನು ಮೊನ್ನೆ ಸಾಕಷ್ಟು ಬಾರಿ ಇವರು ಕರೆ ಮಾಡಿರ್ತಾರೆ. ಅಂದ್ರೆ ಪ್ರಶಾಂತ್ ತಂದೆ ಹಲವು ಬಾರಿ ಈ ಕರೆ ಕೂಡ ಮಾಡಿರ್ತಾರೆ. ಆದ್ರೆ ಕರೆಯನ್ನು ಕೂಡ ಇವರು ಸ್ವೀಕರಿಸೋದಿಲ್ಲ. ಹೀಗಾಗಿ ಈ ಪ್ರಶಾಂತ್ ಅವರ ತಂದೆ ಕುಟ್ಟಿ ಅನ್ನೋರು ಏನಿದ್ದಾರೆ ಅವರು ಮನೆ ಬಳಿ ಬಂದು ಪರಿಶೀಲನೆ ನಡೆಸಿದಂತಹ ಸಂದರ್ಭದಲ್ಲಿ ಪ್ರಶಾಂತ್ ನೇಣು ಬಿಗಿದುಕೊಂಡು ಆತ್ಮಹತ್ಯೆಗೆ ಶರಣಾಗಿರುವಂತದ್ದು ಕೂಡ ಬೆಳಕಿಗೆ ಬಂತು. ಕ್ಷಣಕ್ಕೆ ಸೊಲ್ದೇವನಹಳ್ಳಿ ಪೊಲೀಸರಿಗೂ ಕೂಡ ಮಾಹಿತಿಯನ್ನ ಕೊಡ್ತಾರೆ. ಸ್ಥಳಕ್ಕೆ ಬಂದಂತಹ ಪೊಲೀಸರು ಕೂಡ ಪರಿಶೀಲನೆ ನಡೆಸಿ ವಿಕ್ಟೋರಿಯಾ ಆಸ್ಪತ್ರೆಗೆ ಮರಣೋತ್ತರ ಪರೀಕ್ಷೆಯನ್ನು ಕೂಡ ನಡೆಸಿ ಈಗ ಕುಟುಂಬಸ್ಥರಿಗೂ ಕೂಡ ಮೃತದೇಹ ಹಸ್ತಾಂತರ ಮಾಡಿದ್ದಾರೆ. ಆದ್ರೆ ಇಲ್ಲಿ ಏನು ಪ್ರಶಾಂತ್ ಕುಟುಂಬಸ್ಥರು ನೀಡಿರುವಂತಹ ದೂರಿನ ಆಧಾರದ ಮೇಲೆ ಕೂಡ ತನಿಖೆ ನಡೀತಾ ಇರುವಂತದ್ದು. ಇನ್ನು ಏನಾದ್ರೂ ಡೆತ್ ನೋಟ್ ಪತ್ತೆ ಆಗುತ್ತಾ, ಡೆತ್ ನೋಟ್ ನಲ್ಲಿ ಏನಾದ್ರೂ ಅಂಶಗಳು ಉಲ್ಲೇಖ ಆಗಿದೆಯಾ ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಪರಿಶೀಲನೆ ನಡೆಸಲಾಗ್ತಾ ಇದೆ. ಒಟ್ಟಾರೆಯಾಗಿ 40 ವರ್ಷದ ವ್ಯಕ್ತಿ ಏನಿದ್ದಾರೆ ಈ ರೀತಿ ಆತ್ಮಹತ್ಯೆಗೆ ಶರಣಾಗಿರುವಂತದ್ದು ಸಾಕಷ್ಟು ಅನುಮಾನಗಳು ಕೂಡ ಕಾರಣವಾಗ್ತಿರುವಂತದ್ದು. ಯಾಕಂತಂದ್ರೆ ಟೆಕ್ಕಿಯೊಬ್ರು ಸೂಸೈಡ್ ಮಾಡ್ಕೋತಾರೆ ಮತ್ತು ಇತ್ತೀಚೆಗೆ ಅತುಲ್ ಒಂದು ಪ್ರಕರಣವನ್ನು ಕೂಡ ನೋಡಿದ್ವಿ. ಅದಾದ್ಮೇಲೆ ಮತ್ತೊಂದು ಪ್ರಕರಣ ಆಯಿತು. ಹೆಂಡತಿಯ ಕಾಟಕ್ಕೆ ಬೇಸತ್ತು ಅನೇಕ ಮಂದಿ ಗಂಡಂದಿರು ಸೂಸೈಡ್ ಅನ್ನ ಮಾಡ್ಕೊಳ್ತಾ ಇರುವಂತದ್ದು ಪ್ರಕರಣಗಳು ಬೆಳಕಿಗೆ ಬರ್ತಾನೆ ಇದೆ. ಅದರ ಸಾಲಿಗೆ ಇವರು ಕೂಡ ಸೇರಿದ್ರ ಅನ್ನೋ ಒಂದು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದೆ. ಈ ಆಂಗಲ್ ಅಲ್ಲೂ ಕೂಡ ಈಗ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಪೊಲೀಸರು ತನಿಖೆಯನ್ನ ನಡೆಸ್ತಾ ಇರುವಂತದ್ದು. ಮೊದಲು.
Yes, thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.